ಇಲ್ಲ, ನಾನು ಬಿಡಕ್ಕಿಲ್ಲ ಇವ್ರನ್ನ ಹೋಗಕ್ಕೆ. ನಾನು ಎತ್ತಿಕ್ ಬಿಡನೆ. ಹ್ಞೂ, ಬಂದ್ಬಿಡು. ಹೊಂಟೋಗ್ಬಿಟ್ಟು ಆರಾಮಾಗಿ ಇಬ್ರುವೇ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡ್ಲಿ. ನಾನು ಇಲ್ಲಿ ಕುತ್ಕೊಂಡು ನೋಣ ಹೊಡಿತೀನಿ ನೋಡವ. ನೋಡು, ನನ್ನೇ ಬಿಟ್ಬಿಟ್ಟು ಹೋಗದೆ ಹೆಂಗ್ ಹೋದರು ನಾನು ನೋಡ್ತೀನಿ ನೋಡ್ತೀನಿ ತಾಳು, ಮಾಡ್ತೀನಿ ಈಗ. ಮಾಡ್ತೀನಿ ಇವ್ರಿಗೆ. ಅಲ್ಲ, ಏನು ನಾನು ಏನು ಅನ್ಕೊಬಿಟ್ಟಿದಾರು? ಅವ್ರು ಆಡಿಸ್ದಂಗೆ ಅವ್ರು ಆಟ ಆಡಂಗೆ ಗೊಂಬೆ ಅನ್ಕೊಬಿಟ್ಟಿದಾರ ನನ್ನ. ಮಾಡ್ತೀನಿ ಇವ್ರಿಗೆ, ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ. ಮಾಡ್ತೀನಿ, ಪಂಚರ್ ಮಾಡ್ತೀನಿ. ಹೆಂಗೆ ಹೋದಳು, ಹೆಂಗೆ ಹೋದರು ನಾನು ನೋಡ್ತೀನಿ. ಏನು ಮಾಡೋಣ? ಒಂದು ಮಾಡೋಣ ಇಲ್ಲ ಎರಡು ಮಾಡ್ಬಿಡೋಣ? ಎರಡು ಮಾಡ್ತೀನಿ ಕಂತಕ. ಒಂದು ಯಾಕೆ, ಎರಡು ಮಾಡ್ತೀನಿ. ಅವ್ರು ಏನಾರು ಹೋಗ್ಲಿ, ಇವತ್ತು ಹೋಗ್ಬಾರ್ದು ಅಷ್ಟೇ ನನ್ನ ಕಣ್ಣೆದುರಿಗೆ ಅವರು ದದ್ರ ಮುಂಡೆರು. ಈಗ ಹೋಗಿದ್ ಬನ್ನಿ. ಅದು ಹೆಂಗೆ ಹೋದಿರಿ ಹಬ್ಬ ಶಾಪಿಂಗ್ಗೆ? ನೋಡ್ತೀನಿ ನಾನು ಬೇಕತ್ತೆ. ಓಹೋ, ಮೂರು ಜನ ಆಟೋದಲ್ಲಿ ಹೋಗಕ್ಕಾಯ್ಕಿಲ್ಲ, ಬಸ್ಸಲ್ಲಿ ಹೋಗಕ್ಕಾಯ್ಕಿಲ್ವಂತೆ. ನಾ ಏನು ಅವಳ ಜೊತೆಗೆ ಹೋಗ್ತೀನಿ ಅನ್ನ ನಮ್ಮ ಮಾವನ್ಗೆ ಹೇಳಿದ್ದೆ ನಾನು, ನನ್ನ ಕರ್ಕೊ ಹೋಗುವಂತವ. ಅವಳೆ ನಾನೇ ಹೋಯ್ತೀನಿ ನಾನೇ ಹೋಯ್ತೀನಿ ಅಂತ ಮಳ್ಳಿ ನಾಟಕ ಆಡಿದ್ರೆ ನಾನು ಬಿಟ್ಬಿಟ್ಟನೆ. ಹೋಗ್ಲಿ, ಅದು ಹೆಂಗೆ ಹೋದಾರ ಹೋಗ್ಬಿಟ್ಟು ಅಚ್ಚುಕಟ್ಟಾಗಿ ಶಾಪಿಂಗ್ ಮಾಡ್ಕೊಂಡು ಏನೇನು ಬೇಕೋ ತಕೊಂಡು ಬರಲಿ ಪಾಪ. ನನಗೆ ಮೂರು ಜನ ಹೋಗೋಕ್ಕಾಯ್ಕಿಲ್ಲ, ಆಮೇಲೆ ಕೂರ್ಸ್ಕೊ ಹೋಗೋಕ್ಕಾಯ್ಕಿಲ್ಲ, ಪೊಲೀಸವ್ರು ಹಿಡಿದ್ಬಿಡ್ತಾರೆ, ಹೆಲ್ಮೆಟ್ ಹಾಕೋಬೇಕು, ಏನೇನೋ ಕಾರಣ ಇರ್ತಿದ್ದಲ್ಲ. ಹೋಗಿ ತಕ ಬರಲಿ. ಓ, ಸ್ಕೂಟ್ರಲ್ಲೇ ಆಗ್ಬೇಕು ಇವಳು. ಮಾರಾಣಿ ಮೊಮ್ಮಗಳು ಅಲ್ವಾ, ಅದಕ್ಕೆ ಸ್ಕೂಟ್ರಲ್ಲೇ ಇವಳನ್ನ ಕರ್ಕೋಬೇಕು. ಈಗ ಹೋಗು ಬಾ ಸ್ಕೂಟ್ರಲ್ಲೇನೋ ಬೋ, ಹೋಗು ಬಾ ಸ್ಕೂಟ್ರಲ್ಲೇ. ಸ್ಕೂಟ್ರಲ್ಲಾರು ಹೋಗು, ಏರೋಪ್ಲೇನಾರು ಹೋಗು, ಯಾರು ಬೇಡ ಅಂದರು? ಈ ಸುಮ್ಮನೆ ಎದುರಾಕಂಡ್ರೆ ಯಾರಿಗೂ ಉಳ್ಗಾಲ ಇಲ್ಲ. ನಾನೇನು ಕೇಳಿದೆ, ಒಂದು ಸಣ್ಣ ಆಸೆ ಪಟ್ಟೆ, ನಮ್ಮ ಅವನ ಜೊತೆ ಶಾಪಿಂಗ್ ಹೋಯ್ತೀನಿ, ಬಟ್ಟೆ ತೆಗಿಸ್ಕೊಬತ್ತೀನಿ ಅಂತ. ಹತ್ಕೊ ಬಿಡ್ನಿಲ್ಲ ಅಂದರೆ ನಾನು ಬಿಟ್ಬಿಟ್ಟನ? ನಾನು ನನ್ನ ಆಸೆ, ನನ್ನ ಕನಸೆ ನನಗೆ ಮುಖ್ಯ, ಬೇರೆಯವ್ರದ್ದು ಏನು ಬೇಕಾಗಿಲ್ಲ ನನಗೆ. ನೋಡ್ತೀನಿ ನೋಡ್ತೀನಿ ತಾಳು. ತಟಪಟ್ನೆ ಎದ್ದು ಹೊಟ್ಟೋಗ್ಬಿಡದೆ, ಆಮೇಲೆ ಬಂದ್ಗಿನ್ಬಿಟ್ಟರು. ಏನೇ ಮಗ, ಏನಿ ಪಾಟಿಯ ಭಾರಿ ಖುಷಿಯಾಗಿದೆಯಲ್ಲ? ಅಯ್ಯೋ ಬತ್ತೆ ಬಾ. ಅದೇ ಮಾವನುವೆ ಪಾರ್ವತಕ್ಕನುವೆ ಇದ್ಕೋಯ್ತೀನಿ ಅಂದ್ರು ಸಾಮಾನ್ ತರಕ್ಕೆ, ಅದಕ್ಕೆ ಯಾಕತ್ತೆ. ಏನ? ಅಲ್ಲ, ಅದ್ರಲ್ಲಿ ಏನು ಖುಷಿಯಾಗಿರೋದು ಬತ್ತು? ನಂಗೆ ಕೇಳಿದ್ರೆ ಮೈಯೆಲ್ಲ ಹುರಿದೋಯ್ತಾ ಕೂತದೆ. ಏನೇ ಮಗ? ಅಯ್ಯೋ ಅತ್ತೆ, ಅದೆಲ್ಲ ಕತೆ ಬಾಯ್ಲಿ, ನಾ ಏನೋ ಹೇಳ್ಬೇಕು ಕತೆ. ಸರಿ ಎಲ್ಲ ಅತ್ತೆ, ಅತ್ತೆಲ್ಲಿಗೋಯ್ತು ದೊಡ್ಡತ್ತೆ? ಅವಳ ಕಾಯ್ಕೊಂಡು ನಿಂತ್ಕೊಳಕಾಯ್ಕಿಲ್ಲ ತಕೋ. ಅವಳಂತೂ ಉಂಟಾಡ್ಕೊಂಡು ವಾಲಾಡ್ಕೊಂಡು ಬರೋ ಗಂಟ ಗೊತ್ತಾಯ್ತದೆ, ಅದಕ್ಕೆ ನಾನು ಬಂದ್ಬಿಟ್ಟೆ. ಏನ್ ನಿಮಗ ಅದೇ ಪಾರಿ ಖುಷಿಲಿದ್ದಿ, ಏನು ಮಾಡಿದೆ? ಏನಾರುವೆ ಕೆಲಸ ಕೆಲಸ ಮಾಡ್ದೆ ಹೆಂಗೆ? ಅಲ್ಲ ಕಣತೆ, ನಿನಗೆ ಹೆಂಗೆ ಗೊತ್ತಾಯ್ತು? ನನಗೆ ಗೊತ್ತಾಯ್ತಿಲ್ವಾ ನೀನು ಹಿಂಗೆ ಭಾರಿ ಖುಷಿಯಲ್ಲಿದ್ದಿ? ಅವ್ರು ನೋಡ್ರೆ ಮಾರ್ಕೆಟ್ಗೆ ಹೋಯ್ತವ್ರೆ ಅಂದ್ರೆ ಭಾರಿ ಖುಷಿಯಲ್ಲಿದ್ದಿ ಅಂದರೆ ಏನೋ ಆಗದೆ ಅಂತವೇ ಅರ್ಥ. ಏನಾಯ್ತು, ಏನು ಮಾಡಿದೆ ಅಲ್ಲಿ? ಅವ್ರೇನಕ್ಕೆ ಹೋಯ್ತೀನಿ ಅಂತಿದ್ರು? ಹಾಂ, ಏನಾಯ್ತು ನಿಮಗೆ? ನಿಮಗೆ ಹೇಳು, ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಬೇಡ ನೀನು. ಅದು ಏನಾಯ್ತು ಅಂತ ಹೇಳಿ ನಿಮಗೆ.
ಏ ಅದೇ ಯಾಕನತ್ತೆ, ನಾನು ಮಾವನ್ನ ನಾನು ಬಟ್ಟೆ ತಗೊಬರಕ್ಕೆ ಬರ್ತೀನಿ ಕರ್ಕೊಂಡು ಹೋಗು ಅಂದರೆ ಮಾವ ನೋಡೋದ ಅಂತ ಅಂತು. ಏನು ಬೇಡ ಅನ್ನಿಲ್ಲ. ಆಮೇಲೆ ಅವಳು ಬಂದ್ಬಿಟ್ಟು ಬೇಡ, ಕೂಡ್ರೋ ಜಾಗ ಇಲ್ಲ, ನಾವು ಹೋಗಕ್ಕಾಯ್ಕಿಲ್ಲ ಅಂತ ಕೂತವಳೆ ಕನತ್ತೆ. ಓ ದರ್ದ್ರ ಮುಂಡೆ ಹಂಗಂದ್ಲ? ಆಮೇಲೆ ಇನ್ನೇನಂದ್ಲು ದರ್ಬೇಸಿ ಮುಂಡೆ? ಹಾಂ, ಇನ್ನೇನು ಮಾತಾಡೋದು ಹೇಳು? ಜೋಡ್ ಸಿಗಿಸ್ಬಿಡ್ತೀನಿ ಅವಳ ಬಾಯಿಗೆ ದರ್ದ್ರ ಮುಂಡೆಗೆ. ಯಾಕೋ ಬತ್ತಾ ಬತ್ತಾ ನ್ಯಾಲ್ಗೆ ಉದ್ದಾನೆ ಚೆಸ್ತಾ ಕೂತವಳೆ, ಏನೋ ಎತ್ತು ಅಂತ ಗೊತ್ತೇ ಇಲ್ಲ ದರ್ದ್ರ ಮುಂಡೆಗೆ. ಹ್ಞೂ, ಇನ್ನೇನಂದ್ಲು ಅವಳು? ಅವಳಿಗೆ ತಿಂದಿರೋದು ಜಾಸ್ತಿ ಆಗ್ಬಿಡೋದೆ ಕತೆ, ಅದಕ್ಕೆ ಅವಳಂಗೆ ಆಡ್ತಿರೋದು. ಏನು ಇವಳು ನೆಟ್ಗಿರಕ ಹೋಗಕ್ಕೆ ಹಂಗೆ ಆಡ್ತಿರೋದು ಅಂತಕೋ. ಏನು ಎಲ್ಲಕ್ಕೂ ಮುಕ್ತು ಬಿಡ್ಸ್ಕೊಬತ್ತಾಳೆ. ಅಲ್ಲ, ನೀನು ಕೇಳಿದ್ರೆ ಅವಳಿಗೇನಂತೆ? ನೀನು ನಿಮ್ಮ ಅವನು ಕೇಳ್ಕೊತಿದ್ದಿ, ಅವ್ರಿಗೇನು ರೋಗ ಬಂತೆ ಅಂತವ. ಇನ್ನೇನಂದ್ಲು ದೊಡ್ಡ ಮುಂಡೆ? ಅವ್ಳು ನಿಗ್ರೋಬೇಕು ಮೊದಲು, ಅವ್ಳು ನಿಗ್ರೋದ್ರೆ ಎಲ್ಲ ಸರಿ ಆಯ್ತದೆ. ಇನ್ನೇನಂದ್ಲೆ ಮಗ? ಅಯ್ಯೋ ಅತೆ ಇರು, ನನಗಂತೂ ಹುಚ್ಚು ಕೋಪನೇ ಬಂದ್ಬಿಟ್ಟಿತ್ತು. ಹುಸಿ ಕೋಪ ಬಂದಿತ್ತಾ? ಅಯ್ಯ, ಅಷ್ಟಿಷ್ಟು ಕೋಪ ಅಲ್ಲ, ಭಾರಿ ಕೋಪ ಬಂದ್ಬಿಟ್ಟಿತ್ತು. ಏನು ಮಾಡೋದು? ಅಯ್ಯ, ನನಗಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ಕಣತೆ. ಆಗ ನಾನು ಬೇಡ, ಕಾಸು ಕೊಡ್ತೀನಿ, ಅತ್ತೆಯವ್ರ ಜೊತೆ ಹೋಗಿ ನಾವು ಹೋಗ್ಬಿಟ್ಟು ಬಾ ಅಂತ ಮಾವ ಅಂತು. ಇಲ್ಲ ಐಕೆಲ್ಲ ಸಾಮಾನೆಲ್ಲ ಜಾಸ್ತಿ ಅವೆ ಅಂತವ. ಅದಕ್ಕೆ ನಾನು ಇಲ್ಲ ಮೂರು ಜನ ಹೋಗಿದ್ದು ಬರೋದ ಅಂದಿದ್ದಕ್ಕೆ ಅವಳು ಒಪ್ತಾನೆ ಇಲ್ಲ ಕಣತೆ. ಹ್ಞೂ ಬೇಡ ಬೇಡ, ಅದಕ್ಕೆ ನಾವಿಬ್ಬರೇ ಹೋಗಿದ್ದು ಬರೋದ, ಹಂಗಿರು ಹಿಂಗಿರು ಅಂತ ಏನು ಒಳ್ಳೆಯವಳ ಥರ ನಾಟಕ ಆಡ್ತಾಳೆ ಅವಳು, ಒಳ್ಳೆಯವಳ ಥರ ನಾಟಕ ಆಡ್ತಾಳೆ. ಅವಳು ಗೊತ್ತಿಲ್ಲ ಅವಳ ಬಣ್ಣ. ಅವಳು ಒಳಗೆ ಮಡಿಕೊಂಡವಳೆ ಮರಮನೆಯ. ಅದಕ್ಕೆ ಮೇಲೆ ಒಳಗೆ ಒಳ್ಳೆಯವ್ರಂಗೆ ನಾಟಕ ಆಡ್ಕೊಂಡು ಮೇಲೆ ಮೇಲೆ ಒಳ್ಳೆಯವ್ರಂಗೆ ನಾಟಕ ಆಡ್ತಾ ಕೂತಾಳೆ, ಒಳಗೆ ಭಾರಿ ದ್ವೇಷ ಮಾಡ್ಬಿಟ್ಟವಳೆ. ಹ್ಞೂ, ನಾನು ಕಂಡ್ರೆ ಐಕಿಲ್ಲ ಅವಳಿಗೆ. ಆಗ ಏನಂದ್ಲು ಗೊತ್ತಾ? ಬೇಡ ಹೋಗೋದು ಹಂಗೆ ಹಿಂಗೆ ಅಂತಂದ್ಲು. ಆಗ ಮಾವ ನಾನು ಕರ್ಕೊಯ್ತೀನಿ ಅನ್ನಿಲ್ಲ. ಅತ್ತೆ ಜೊತೆ ಹೋಗಿದ್ ಬಾ, ಸಾಮಾನೆಲ್ಲ ಹೆಚ್ಚಗವೆ, ನಾವಿಬ್ಬರು ಹೋಯ್ತೀವಿ ಅಂತ ಹೋಗಕ್ಕೆ ರೆಡಿ ಆಯ್ತಾಯಿದ್ರು. ಆಗ ಹೋಗ್ಬಿಟ್ಟು ಪಂಚರ್ ಮಾಡ್ಬಿಟ್ಟಿನಿ ಕೂಟ್ರೆ. ನಿಮಗೆ ಸುಮ ಏನು ಮಾತಾಡ್ತಿದ್ದೀನಿ ನೀನು? ದಿಟ ಹೇಳ್ತೈತೀಯಾ? ಏನು ಮಾತಾಡ್ತೈತಿ? ಕನತೆ, ಪಂಚರ್ ಮಾಡಿಬಿಟ್ರೆ ಗಾಡಿಯ ಭಾರಿ ಜಂಬಾಡ್ತಿದ್ರು, ಈಗ ಹೆಂಗೆ ಹೋದರು ಹೇಳು. ಇಲ್ಲ ನಾನು ಕರ್ಕೊಂಡು ಹೋಗ್ಲಿ, ಇಲ್ಲ ಹೋಗ್ದಂಗಾಗ್ಲಿ ಅಷ್ಟೇ. ಅವ್ರ ಹಬ್ಬ ಮಾಡಿದ್ರಷ್ಟು ಬಿಟ್ರಷ್ಟು ನನಗೇನಾಗಬೇಕಾಗಿರೋದು? ನೀನೇ ಹೇಳತ್ತೆ. ನನಗೇನಾಗಬೇಕು? ಅದಕ್ಕೆ ಹೆಂಗೆ ಮಾಡಿದೆ, ಸರಿನಾ ತಪ್ಪ ನೀನೇ ಹೇಳತ್ತೆ. ನಿಮಗ ಒಳ್ಳೆ ಕೆಲಸ ಮಾಡ್ತಿ ಕಣೆ. ಹ್ಞೂ, ಅಲ್ಲ ಎರಡು ಮಾಡಿರ್ಬೇಕಾಯ್ತು ಪಂಚರ. ಈ ಎರಡು ಚಕ್ರನೂ ಮಾಡಿ ಮಡಗಿವ್ನಿ, ಇನ್ನು ಒಂದು ನಾಲ್ಕು ತೂತು ಮಾಡ್ಬಿಡೋಣ ಅನ್ಕಂಡೆ. ಏನು ಮಾಡೋದು, ಮಾವನಿಗೆ ಕಾಸು ಖರ್ಚಾಯ್ತದೆ, ಹೋಗ್ಲಿ ಸಾಕು ಅಂದ್ಬಿಟ್ಟು ಪಂಚರ್ ಮಾಡಿ ಮಾಡ್ಬಿಟ್ಟು ಬಂದೀವ್ನಿ. ಅವರು ಮಗಿನ ಕರ್ಕೊಂಡು ಹೋಗಕ್ಕೆ ರೂಮ್ಗೆ ಹೋದ್ರು. ಆಗ ನಾನು ಹಂಗೆ ಮಾಡ್ಬಿಟ್ಟು ಬಂದ್ಬಿಟ್ಟಿವ್ನಿ ಗೊತ್ತಾ. ಈಗ ಹೆಂಗೆ ಹೋದಾರ ನೋಡ್ದಾಕಂತಕ್ಕ ಅಲ್ವತ್ತೆ? ನೀನು ಹೇಳು, ಹೋಗಕ್ಕಿಲ್ಲ ಬಿಡು. ಏ ಮಗ, ಪಂಚರ್ ಆದ್ಮೇಲೆ ಹೆಂಗನೆ ಹೋದರು? ಗಾಡಿ ಮೇಲೆ ಹೋಯ್ತೀನಿ ಗಾಡಿ ಮೇಲೆ ಹೋಯ್ತೀನಿ ಅಂತಿದ್ರಲ್ಲ, ಬಸ್ಸಲ್ಲಿ ಹೋಗ್ಲಿ ತಕೋ. ಬಸ್ಸಲ್ಲಿ ನೀನು ಹೋಗ್ಬೇಡ ಕಣೆ ಮಗ. ಅವ್ರು ಹೋಗಿದ್ದು ನರ್ಕ ಅನ್ಬೋಸ್ಕೊ ಬರಲಿ. ಓಸಿರೋ ಬಸ್ಸಲ್ಲಿ ಹೋಗೋಕ್ಕೆ ಆಟ ಗೀಟ ಮಾಡಿದ್ರೆ ಹೋಗು, ಇಲ್ಲಾಂದ್ರೆ ಹೋಗಕ್ಕೆ ಹೋಗ್ಬೇಡ. ನಾನೇ ಬರ ಬಂದಿಲ್ಲ ಕತೆ ಬಸ್ಸಲ್ಲಿ ಹೋಗೋಕ್ಕೆ. ನಿನಗೆ ನಾನೇ ಬರ ಬಂದಿದ್ದದ ಆ ಪಾಟಿ ಬಸ್ಸಲ್ಲಿ ಜನಗಳನ್ನೆಲ್ಲ ತೊಳ್ಕೊಂಡು ನಿನ್ನ ನಡ್ಕೊಂಡು ಹೋಗೋಕ್ಕೆ ಹೋಗ್ಬೇಡ ಕಣೆ ಮಗ. ನಿನಗೆ ನಾನೇ ಬರ ಬಂದಿಲ್ಲ ಕತೆ. ಅವಳೇನೋ ಮಳ್ಳು ನಾಟಕ ಆಡ್ತಾಳೆ, ಏನು ಕರೆದ್ರು ಕರೀತಾಳೆ, ಹೇಳಕ್ಕಾಯ್ಕಿಲ್ಲ. ಸಾಮಾನು ಹಿಡ್ಕೊ ಬರೋಕ್ಕೆ ಹೋಗ್ಬೇಡ. ಇಲ್ಲಕ್ಕಂತ ಕತೆ, ನಾನು ಒಯ್ಕಿಲ್ಲ. ಕೊನೆ ಪಕ್ಷ ನಾನು ಕಾಲು ಕಟ್ಟಿದ್ರೆ ಬಾ ಅಂತ ಮಾತ್ರ ನಾನು ಹೋಗೋದು. ಬಾ ಬವ್ವ ಅಂತಂದರೆ ಮಾತ್ರ ನಾನು ಹೋಗೋದು. ಹಾಂ, ನಾನು ಹೋಗೋಕ್ಕಿಲ್ಲ ತಕೋ. ಬಸ್ಸಲ್ಲಿ ಯಾವಳ ಹಣೆ ಬರ ಬಂದಿದ್ದದ ನನಗೆ ಹೋಗೋಕ್ಕೆ ಒಯ್ಕಿಲ್ಲ ನಾನು. ಅದು ಯಾಕೆ ಹೋಗಾನೆ, ನನಗೆ ಹಣೆ ಬರ ಬಂದಿದ್ದದ ಹೇಳು ನೀನೇ. ನಾನಂತೂ ಒಯ್ಕಿಲ್ಲ, ಜಮ್ಮ ಅಂದ್ರು ಒಯ್ಕಿಲ್ಲ, ದಪ್ಪ ಅಂದ್ರು ಒಯ್ಕಿಲ್ಲ. ಆಟ ಗೀಟ ಮಾಡಲಿ, ಯಾಕೆ ಬೇಕಾದ್ರೆ ಒಯ್ತೀನಿ. ಕೂಡ್ರಲ್ಲಿ ಹೆಂಗೋದರು ನಲ್ಕ ಹೊಂಟೋಗದ ಇಬ್ರುವೇ ಅನ್ಕೊಂಡು ಅತ್ತೆ ಉಪಾಯ ಮಾಡಿದ್ರು ಕಣತೆ. ಇಬ್ರು ಕುಣ್ಕ ಕುಣ್ಕ ಹೊಂಟೋಗ್ಬಿಡೋದ ಅನ್ಬಿಟ್ಟು. ಆದರೆ ಈಗ ಎಲ್ಲವ ಹಿಂಗೆ ಆಗೋಯ್ತಲ್ಲ, ನನಗಂತೂ ಅತ್ತೆ ಒಸಿ ಖುಷಿ ಆಗಿಲ್ಲ ಕಣತ್ತೆ. ಇನ್ನೂ ಅವರು ಆಚೆಗೆ ಬಂದಿಲ್ಲ, ನೋಡ್ಬೇಕು. ಅವ್ರ ಮಕ್ಕಳೆಲ್ಲವ ಎಳ್ಳೆಣ್ಣೆ ಕುಡ್ದಂಗೆ ಆಗಿರ್ತದೆ. ಭಾರಿ ನೆಕ್ಕೊಂಡು ಹೊಂಟೋದ್ಲು ನಿನ್ನ ಸೊಸೆ. ಈಗ ಮಾಡಿ ನಿಕಂತ ತಕೊಳಗೆ. ನೇ ಮಗ, ಒಂದು ಮಾತು ಹೇಳ್ತೀನಿ, ನೀನು ನನ್ನ ಸೊಸೆ ಸೊಸೆ ಅನ್ಬೇಡ ಅವಳನ್ನ. ನನ್ನ ಸೊಸೆ ಯಾವತ್ತಿದ್ರು ನೀನೇ. ಇವತ್ತಿಗೂ ಯಾವತ್ತಿಗೂ ಯಾವಾಗ್ಲೂ ನೀನೇ ನನ್ನ ಸೊಸೆ, ಅರ್ಥ ಆಯ್ತಾ? ಆ ಮುಂಡೆನ ನಾನು ಇಲ್ಲಿವರೆಗೂ ನನ್ನ ಸೊಸೆ ಅನ್ಕೊಂಡಿದ್ದಾನ? ಅದ್ಯಾವುದೋ ಒಂದು ಮುಂಡೆದು ಬಂದದೆ, ಮನೆ ಕೆಲಸ ಮಾಡ್ಕೊಂಡು ಜೀತ ಮಾಡ್ಕೊಂಡು ಹೋಯ್ತದೆ ಅಂತಾನೆ ಅನ್ಕೊಂಡ್ರದು. ಯಾವತ್ತಿದ್ರು ನೀನೇ ಕಣ್ಣೆ ಮಗ ನನ್ನ ಸೊಸೆ. ಹ್ಞೂ, ಅದಕ್ಕೆ ತಾನೇ ನಿನ್ನ ಕರ್ಕೊಬಂದು ಮನೇಲಿ ಇರ್ಸ್ಕೊಂಡ್ರದು. ನಾನು ಆಗ್ಲೂ ಅನ್ಕೊಂಡಿದ್ದು ಒಂದೇ, ಈಗ ಅಂತಿರೋದು ಒಂದೇ. ನೀನೇ ನನ್ನ ಸೊಸೆ, ಬೇರೆ ಯಾರೂ ಇಲ್ಲ, ಆಯ್ತಾ? ನೀನೇ ಯಾವಾಗಲೂ ನೀನೇ ನೀನೇ ಆಗಿರ್ತಿದಿ. ಸುಮ್ಮನೆ ಅದಕ್ಕೆ ಬೇಕು ನನಗೆ? ಹಾಂ ಬುಡ್ಡೆ ಮಗ. ಏ ಇದನ್ನ ಅಕ್ಕನಿಗೆ ಹೇಳ್ಬಿಟ್ರೆ ಅಕ್ಕ ಬಂದ ತಕ್ಷಣವ ಭಾರಿ ಖುಷಿ ಪಟ್ಬಿಡ್ತಾಳೆ. ಇಲ್ಲೋದ್ರೆ ಇನ್ನೂ ಹೋಗ್ದಾನೆಯ. ಅಯ್ಯೋ, ಗಂಡು ಏರ್ಕಿಸ್ಕೊಂಡಿದ್ದೇನೋ ಅಂತ ತೊಳೆತಾ ನಿಂತಿದ್ದಾಳೇನೋ ಅಂತ ತಕೋ. ಸರಿ ಯಾಕಂತೆ ಕಣ್ಣೆ ಮಗ. ಏನು ಏನು ಮಾರ್ಕೆಟ್ಗೆ ಹೋಗಿ ಸಾಮಾನು ತಗೊಬರೋ ತನಕ ಮಾಡಿದ್ಲ? ಅದಕ್ಕೆಲ್ಲ ಕಣ್ಣೆ ಮಗ, ನೀನು ಕರ್ಕೊಂಡ್ಬಿಟ್ಟೋದ್ರೆ ಹೆಚ್ಚಾಗಿ ದುಡ್ಡು ಸೀರೆ ತರಕಾಕಿಲ್ವಲ್ಲ, ನಿನಗೂ ಸಮ ಸಮ ತಗೊಡ್ಬೇಕಾಯ್ತದಲ್ಲ. ನಿನಗೆ ಎಷ್ಟೊಂದು ಯಾರ ಮಾಡ್ಬಿಟ್ಟವಳು, ಹೆಚ್ಚಾಗಿ ದುಡ್ಡು ತೆಗಿಸ್ಕೊ ಬರೋದ ಸೀರೆಯ ಅಂತಳು. ಓ, ಒಬ್ರಿಗೆ ನ್ಯಾಯ ಮಾಡಕ್ಕೆ ಹೋದ್ರೆ ದೇವರು ಇನ್ನೊಬ್ರಿಗೆ ಒಳ್ಳೇದು ಮಾಡೋಣ. ಹಾಂ, ಅದಕ್ಕೆ ಗಾಡಿಗೆ ಪಂಚರ್ ಆಗಿ ನಿಂತಿರೋದು. ನಿಂತ್ಕೊಳ್ಳಿಕಂತ ತಕೋ, ಎಷ್ಟು ನಾವು ದುಡ್ಡು ಖರ್ಚು ಮಾಡ್ಕೊಳ್ಳಿ. ನಾನು ಸುಮ್ಮನೆ ಕರ್ಕೋಗಿದ್ದೆ ಏನಾಯ್ತಿತ್ತು? ನನ್ನ ಮಗನಿಗೆ ಏನಾಯ್ತಿತ್ತು? ಅವಳಲ್ಲಿ ಬಿಟ್ಬಿಟ್ಟು ಮಗಿನ ನೋಡ್ಕೊಂಡ್ಬಿಟ್ಟು ನೀನು ಕರ್ಕೊಂಡು ಹೋಗಿದ್ದಾಯ್ತಿತ್ತಿಲ್ವಾ? ನಾನು ಹಂಗೆ ಅಂದಿದ್ದು. ನನ್ನ ಮಾತು ಕೇಳನಿಲ್ಲ, ಏನೂ ಇಲ್ಲ. ಅದಕ್ಕೆಯ ಹಿಂಗೆ ಆಡ್ತಾ ಕುತ್ಕೊಂಡಿದ್ರು. ಅದಕ್ಕೆ ನಾನು ಹಿಂಗೆ ಹೋಗಿ ಮಾಡಿ ಬಂದೀನಿ ನೋಡು. ಸರಿ ಕಂತಕೋ, ಒಳ್ಳೆ ಕೆಲಸನೇ ಮಾಡಿದ್ದೆ. ನಡೀನೇ ಮಗ, ಏನಾರು ಮಾಡೋಕ್ಕಾಯ್ತದೆ. ನಡಿ, ನಿಮ್ಮ ಜೊತೆ ಬಟ್ಟೆ ತಗೊಡ್ತೀನಿ. ಅಯ್ಯೋ, ಸುಮ್ಮನಿರತ್ತೆ, ನೋಡೋದಿವ್ರಿ ಏನು ಮಾಡೋರು, ಆಮೇಲೆ ಹೋಗೋಕ್ಕಾಯ್ತದೆ. ಆಮೇಲೆ ಮಾವ ಬೇರೆ ಗೂಗಲ್ ಪೇ ಮಾಡ್ತೀನಿ ಅಂದದೆ. ನಿಮಗೆ ಈಗಲೇ ಗೂಗಲ್ ಪೇ ಮಾಡಿಸ್ಕೊಬಿಡು. ಆಮೇಲೆ ಅವಳು ಗಾಡಿ ಪಂಚರ್ ಆಗೋದಲ್ಲ, ಸಾಮಾನು ತರಕ್ಕೆ ಹೋಯ್ತಿಲ್ವಲ್ಲ, ಆಗ ಆಮೇಲೆ ನಿನ್ಗೂ ಹಾಕ್ತಂಗೆ ಹಾಕಿಸ್ಬಿಟ್ಟಳು. ಈಗ ಹೋಗ್ಬಿಟ್ಟು ಜಲ್ದಿ ಮಾವ ಈಗಲೇ ಹಾಕ್ಬಿಡು, ಅತ್ತೆ ನಾವೆಲ್ಲ ಹೋಯ್ತೀವೇನು. ಸರಿ ಕಣತ್ತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.